ವೀಕ್ಷಕರೇ, ಮೊನ್ನೆ ಮೊನ್ನೆ ನಡೆದ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆ ನಿಮಗೆಲ್ಲ ನೆನಪಿದೆ ಅಲ್ಲವೇ? ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಸ್ಪಷ್ಟ ಬಹುಮತ ಪಡೆದಿರುವುದು ನಿಮಗೆ ಅರಿವಿದೆ. ಇದೀಗ ಚಿಮುಲ್ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಹೈಕಮಾಂಡ್ ಫೈನಲ್ ಮಾಡಿದ್ದು, ಮೊದಲ ಅಧ್ಯಕ್ಷರಾಗಿ ಬಾಗೇಪಲ್ಲಿಯ ಮಂಜುನಾಥ ರೆಡ್ಡಿ ಆಯ್ಕೆಯಾಗುವುದು ಬಹುತೇಕ ಖಚಿತವಾಗಿದೆ. ಅಲ್ಲದೆ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ನಡುವೆ ಚಿಮುಲ್ ಅಧ್ಯಕ್ಷ ಸ್ಥಾನಕ್ಕಾಗಿ ಪೈಪೋಟಿ ಏರ್ಪಟ್ಟಿದ್ದು, ಅಧಿಕಾರ ಹಂಚಿಕೆ ಸೂತ್ರದಂತೆ ಉಭಯ ನಾಯಕರನ್ನ ವರಿಷ್ಠರು ಸಮಾಧಾನ ಪಡಿಸಿರುವುದಾಗಿ ತಿಳಿದು ಬಂದಿದೆ. ಚಿಮುಲ್ ಅಧ್ಯಕ್ಷರ ಆಯ್ಕೆ ಕುರಿತು ಕಾಂಗ್ರೆಸ್ ವರಿಷ್ಠರು ಎರಡು ಸುತ್ತಿನ ಸಭೆಯನ್ನ ಬೆಂಗಳೂರಿನಲ್ಲಿ ನಡೆಸಿದ್ದು, ಈ ಸಭೆಗಳಲ್ಲಿ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಗೌರಿಬಿದನೂರು ಮಾಜಿ ಶಾಸಕ ಎನ್ಎಚ್ ಶಿವಶಂಕರ್ ರೆಡ್ಡಿ ನಡುವೆ ಅಧ್ಯಕ್ಷ ಸ್ಥಾನಕ್ಕಾಗಿ ಬೇಡಿಕೆ ಇಟ್ಟಿದ್ದು, ಅಂತಿಮವಾಗಿ ಬಾಗೇಪಲ್ಲಿ ಮತ್ತು ಚಿಂತಾಮಣಿ ಕ್ಷೇತ್ರಗಳ ನಡುವೆ ಫೈಟ್ ನಡೆದಿದೆ. ಸುಬ್ಬಾರೆಡ್ಡಿ ಮತ್ತು ಎಂಸಿ ಸುಧಾಕರ್ ಉಭಯರು ಪಟ್ಟು ಬಿಡದ ಕಾರಣ ಅಂತಿಮವಾಗಿ ಅಧಿಕಾರ ಹಂಚಿಕೆ ಸೂತ್ರಕ್ಕೆ ಮೊರೆ ಹೋದ ವರಿಷ್ಠರು ಉಭಯರಿಗೂ ತಲಾ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಮಾಡಿ ಉಭಯ ನಾಯಕರನ್ನ ಸಮಾಧಾನ ಪಡಿಸಿದ್ದಾರೆ ಎಂದು ಉನ್ನತ ಮೂಲಗಳು ತಿಳಿಸಿವೆ. ಈ ಅಧಿಕಾರ ಹಂಚಿಕೆ ಸೂತ್ರದಡಿ ಮೊದಲ ಅವಧಿಗೆ ಬಾಗೇಪಲ್ಲಿಯ ಚಿಮುಲ್ ನಿರ್ದೇಶಕ ಮಂಜುನಾಥ ರೆಡ್ಡಿ ಅಧ್ಯಕ್ಷರಾಗುವುದು, ನಂತರದ ಎರಡೂವರೆ ವರ್ಷ ಚಿಂತಾಮಣಿಯ ಊಲವಾಡಿ ಬಾಬು ಅಧ್ಯಕ್ಷರಾಗುವುದು ಎಂದು ಮಾತುಕತೆಯಾಗಿರುವುದಾಗಿ ತಿಳಿದು ಬಂದಿದ್ದು, ನಾಳೆ ನಡೆಯಲಿರುವ ಚಿಮುಲ್ ಅಧ್ಯಕ್ಷರ ಆಯ್ಕೆಯಲ್ಲಿ ಬಾಗೇಪಲ್ಲಿಯ ಮಂಜುನಾಥ ರೆಡ್ಡಿ ಚಿಮುಲ್ ಚೊಚ್ಚಲ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಳ್ಳುವುದು ಬಹುತೇಕ ಖಚಿತವಾಗಿದೆ.
ಚಿಮುಲ್ ಚುನಾವಣೆ ನಾಮಪತ್ರ ಸಲ್ಲಿಸೋಕ್ಕೆ ನಮ್ಮ ಬಾಗೇಪಲ್ಲಿ ಕ್ಷೇತ್ರದಿಂದ ನಮ್ಮ ಮಂಜು ವಿ ಮಂಜುನಾಥ್ ರೆಡ್ಡಿ ಅನ್ನೋರು ಇವತ್ತು ನಾಮಿನೇಷನ್ ನಾಮಪತ್ರ ಸಲ್ಸಕ್ಕೆ ಹೋಗ್ತಾ ಇದ್ದೀವಿ. ನಾಮಪತ್ರ ಎಲ್ಲ ಶ ಇವತ್ತು ಆಯ್ಕೆ ಆಯಿತು ನನ್ನ ಅಭಿಪ್ರಾಯ. ಯಾಕಂದರೆ ಎಷ್ಟು ಡೆಲಿಗೇಷನ್ ಆಗಿದ್ರು ಆ ಎಲ್ಲ ಇಲ್ಲೇ ಇದ್ದರು. ಒಂದು ಒಂದು ಮೂರು ಜನ ನಮ್ಮ ಹತ್ರನೇ ಪರ್ಮಿಷನ್ ತಗೊಂಡ್ರು, ಸ್ಟ್ರೈಟ್ ಅಲ್ಲಿಗೆ ಬರ್ತೀವಿ. ಅವ್ರು ಬಿಟ್ಟು ಎಲ್ಲ ಡೆಲಿಗೇಷನ್ ಇಲ್ಲೇ ಇರೋದ್ರಿಂದ ನಮ್ಗೆ ಆ ದೇವರ ಒಂದು ದಯೆಯಿಂದ ನಾವಂತೂ ಈ ದಿನ ಆಯ್ಕೆ ಆಗಿದ್ದೇವೆ ಅನ್ನೋಂಥ ನಂಬಿಕೆ ನಮ್ಗೆ ಬರ್ತಾಯಿದೆ. ಖಂಡಿತವಾಗಿ ನಮ್ಮ ಮತದಾರರೆಲ್ಲ ಈಗೆಲ್ಲ ನಾವು ಮಾತನಾಡಿದ್ವಿ, ಖುಷಿಯಾಗಿಂದಿದ್ದಾರೆ. ಮಂಜುನಾಥ್ ರೆಡ್ಡಿನೇ ಬೇಕು, ಯಾಕಂದರೆ ನೇರವಾಗಿ ನಿಷ್ಠುರವಾಗಿ ಮಾತನಾಡಿ ಸರ್ಕಾರದಲ್ಲಿ ಏನೇ ಸಿಗುವಂಥ ಸೌಲಭ್ಯ ಈ ಒಂದು ಮಿಲ್ಕನ್ನು ಕೊಡಿಸುವಂಥ ಜವಾಬ್ದಾರಿ ಆತ ಮಾಡ್ತಾನೆ. ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ. ಎಲ್ಲರೂ ಇದು ಮೂರನೇ ಟರ್ಮು, ನಾಲ್ಕನೇ ನಾಲ್ಕನೇ ಟರ್ಮು. ಅದರಿಂದ ಅಯ್ಯಪ್ಪನಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದ್ರೆ ನಾವೆಲ್ಲ ಅವ್ರನ್ನೇ ಆಯ್ಕೆ ಮಾಡಿದ್ದೀವಿ. ಇವತ್ತು ನಾವೆಲ್ಲರೂ ಸೇರಿ ನಾಮಪತ್ರ ಸಲ್ಸೋಕೆ ಹೋಗ್ತಾ ಇದ್ದೀವಪ್ಪ.
ಈ ಹಿಂದೆ ಕೋಲಾರ ಹಾಲು ಒಕ್ಕೂಟ ಇದ್ದಾಗ, ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾಗುವುದಕ್ಕೂ ಮೊದಲೇ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಾಗೇಪಲ್ಲಿಯ ವಕೀಲ ಹಾಗೂ ಕಾಂಗ್ರೆಸ್ ಮುಖಂಡರಾಗಿದ್ದ ವಿ ಶಿವಾರೆಡ್ಡಿ ಕೋಮುಲ್ ಅಧ್ಯಕ್ಷರಾಗಿದ್ದರು. ಅಂದು ಜಿಲ್ಲಾ ಜಿದ್ದಿನ ಪೈಪೋಟಿಯಲ್ಲಿ ಶಿವಾರೆಡ್ಡಿ ಗೆದ್ದು ಬೀಗಿದ್ರು. ಆ ಮೂಲಕ ಬಾಗೇಪಲ್ಲಿಗೆ ಕೋಮುಲ್ ಮೊದಲ ಅಧ್ಯಕ್ಷರೆಂಬ ಖ್ಯಾತಿಗೆ ಪಾತ್ರರಾಗಿದ್ರು. ಅವರ ನಂತರ ಅಂದರೆ ಚಿಕ್ಕಬಳ್ಳಾಪುರ ರಚನೆಯಾಗಿ ಕೋಚಿಮುಲ್ ಪ್ರತ್ಯೇಕವಾಗಿ ಚಿಮುಲ್ ರಚನೆಯಾದ ನಂತರ ಮೊದಲ ಅಧ್ಯಕ್ಷ ಸ್ಥಾನ ಬಾಗೇಪಲ್ಲಿಗೆ ಲಭಿಸಿದ್ದು, ಚಿಮುಲ್ ಮೊದಲ ಅಧ್ಯಕ್ಷ ಮಂಜುನಾಥ ರೆಡ್ಡಿ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ.
ನಮ್ಮ ಶಾಸಕರ ಆಶೀರ್ವಾದ, ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಎಂ ಸಿ ಸುಧಾಕರಣ್ಣವರ ಆಶೀರ್ವಾದ, ಎಲ್ಲ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಎಮ್ ಎಲ್ ಸಿಗಳು ಎಲ್ಲರೂ ಸೇರಿ ನಮ್ಮ ಒಕ್ಕೂಟನ ಬೇರ್ಪಟ್ಟಿದ ಬೇರ್ಪಡಿಸಿದ್ದಾರೆ. ಆದ್ದರಿಂದ ನಾ ಈ ಮೊದಲ ಚುನಾವಣೆಯಲ್ಲಿ ನಾನು ಮತದಾರರಲ್ಲಿ ಕೇಳ್ಕೊಳ್ಳೋದ್ರಿಂದ, ಕೆಲಸ ಮಾಡೋರಿಗೆ ಓಟ್ ಕೊಡಿ, ಕೆಲಸ ಮಾಡಿದವ್ರಿಗೆ ಸಹಾಯ ಮಾಡಿ ನೀವು ಗೆಲ್ಸ್ಕೋಬೇಕಂತ ನಾನು ಇವಾಗಲೇ ನಾನು ಎಲ್ಲ ನಮ್ಮ ಮತದಾರರ ಹತ್ರ ಕೇಳ್ಕೊಂಡಿದ್ದೀನಿ. ಅವ್ರ ಮಖದಲ್ಲಿ ಭಾಳ ಒಂದು ಮಂದಹಾಸ ಇದೆ, ನಾವು ಇವತ್ತೇ ಗೆದ್ದೋಗಿದ್ದೀವಿ ಅಂತ ಒಂದು ಉತ್ಸಾಹದಲ್ಲಿದ್ದಾರೆ. ಅದು ನಾವು ಒಂದನೇ ತಾರೀಕು ನಡೆಯೋ ಎಲೆಕ್ಷನಲ್ಲಿ ನಿಮ್ಮ ನಮ್ಮ ತೀರ್ಮಾನ ಗೊತ್ತಾಗುತ್ತೆ ಅಂತ ನಿಮ್ಗೆಲ್ರಿಗೂ ನಾನು ಹೇಳ್ತಾ, ಈ ನಾಲ್ಕು ಮಾತುಗಳ ಅವಕಾಶ ಕೊಟ್ಟ ನಿಮ್ಮ ನಮ್ಮ ಮತದಾರರು, ನಮ್ಮ ಕಾಂಗ್ರೆಸ್ ಮುಖಂಡರು ಇಲ್ಲೆಲ್ಲ ಸೇರಿದೆ, ಎಲ್ಲ ಟೋಟಲ್ಲು ನಮ್ಮ ಚೇಳೂರು ಪ ಚೇಳೂರು ತಾಲೂಕು ಅವ್ರು ಇದ್ರೂ ಕೂಡ ನಾವು ಚೇಳೂರನ್ನ ನಾನು ಅಲ್ಲಿ ಮೂರು ಸಾರಿ ನನಗೆ ಓಟ್ ಕೊಟ್ಟು ಅವರು ನನ್ನನ್ನು ಇಷ್ಟು ಮಟ್ಟ ಈ ಉತ್ತರಕ್ಕೆ ಬೆಳೆಸಿದ್ದಾರೆ. ಅವ್ರಿಗೂ ಕೂಡ ನಾನು ಕೃತಜ್ಞತೆ ಹೇಳ್ತೀನಿ. ಯಾಕಂದರೆ ನಾವು ಬೇರ್ಪಟ್ಟರು ಕೂಡ ಸಂಬಂಧಗಳು ಒಂದೇ ಕ್ಷೇತ್ರ, ನಾವು ವಿಧಾನಸಭಾ ಕ್ಷೇತ್ರ ಒಂದೇ ಆದ್ರಿಂದ ಬೇರ್ಪಟ್ಟರು ಕೂಡ ನಾ ಇಲ್ಲಪ್ಪ, ನೀವು ಧೈರ್ಯವಾಗಿರಿ, ನಾನಿದ್ದೀನಿ, ನಾನು ಕೆಲಸ ಮಾಡಿಕೊಡ್ತೀನಿ. ನಮ್ಮ ಅಲ್ಲಿ ಆಯ್ಕೆ ಆಗಿರೋರು ಕೂಡ ಅವ್ರಿಗೆ ಇನ್ನೂ ಹೊಸಬರು ಆದ್ರೂ ಸಹ ನಾವು ನಿಮ್ಮನ್ನು ಬಿಟ್ಕೊಡೋ ವ್ಯವಸ್ಥೆಯಲ್ಲಿ ಇರಲ್ಲ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದೀನಿ. ಅವ್ರಿಗೂ ಧೈರ್ಯ ತುಂಬಿದೆ, ಕೆಲಸ ಮಾಡಿದ್ವಿ. ಅದರಿಂದ ಎಲ್ಲರೂ ಕೂಡ ಇವತ್ತು ನಮಗೆ ಪಕ್ ಎಲ್ಲ ಪಕ್ಷಗಳು, ಇವತ್ತು ನಾನು Congress, J D S, B J P ಅಂತಿಲ್ಲ, ಎಲ್ಲ ಪಕ್ಷದ ಮುಖಂಡರು ನಮಗೆ ಒಂದು ಆಶೀರ್ವಾದ ಮಾಡೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತ ನನಗೆ ಭಾಳ ವಿಶ್ವಾಸದಿಂದ ನಾನು ಇವತ್ತು ಇವ್ರು ನಿಮ್ಗೆ ಹೇಳ್ತಾ ಇದ್ದೀನಿ.
News bureau, C T V news, Chikkaballapur.